ನಮಸ್ಕಾರ. ಕೆಲವೊಮ್ಮೆ ನಮಗೆ ಗೊತ್ತಿಲ್ಲದೇನೆ ಯಾರ್ದೋ ಮೇಲೆ ಪ್ರೀತಿ ಆಗ್ಬಿಡುತ್ತೆ. ಕೆಲವು ಸತಿ ನಾವು ಮದುವೆ ಆಗಿರ್ತೀವಿ, ಒಂದು ಸಂಬಂಧದಲ್ಲಿರ್ತೀವಿ, ಅಥವಾ ನಾವು ನನ್ನ ಸಂಗಾತಿಗೆ ನನಗೆ ಗೊತ್ತಿಲ್ಲದ ಹಾಗೆ ಇನ್ನೊಂದು ಅಟ್ರಾಕ್ಷನ್ ಆಗುತ್ತೆ. ಆದರೆ ನಾನು ಮೋಸ ಮಾಡಿದ ಕೂಡಲೇ ನನ್ನ ಪಾರ್ಟ್ನರ್ ಹೇಗೆ ರಿಯಾಕ್ಟ್ ಮಾಡ್ತಾರೆ, ಅಥವಾ ನಾನು ಮೋಸ ಮಾಡಿಬಿಟ್ಟಿದ್ದೀನಿ ಗೊತ್ತಿಲ್ಲದೆ, ನನ್ನ ಪಾರ್ಟ್ನರ್ ಈಗ ನನ್ನ ಬಿಟ್ಟು ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದಾರೆ, ನಾನು ಏನು ಮಾಡಬೇಕು, ಈ ತಪ್ಪಿಂದ ಹೇಗೆ ಆಚೆ ಬರೋದು, ನನಗೆ ತಪ್ಪಿನ ಪ್ರಾಯಶ್ಚಿತ್ತ ಆಗಿದೆ, ಆದರೂ ನನ್ನ ಸಂಗಾತಿಗೆ ಕನ್ವಿನ್ಸ್ ಮಾಡ್ಲಿಕ್ಕೆ ಆಗ್ತಿಲ್ಲ ಅಂತ ಹೇಳಿದರೆ ಈ ವಿಡಿಯೋನ ನೋಡಿ. ಏನಾಗತ್ತೆ ಅಂತ ಹೇಳಿದ್ರೆ ನೋಡಿ, ಯಾವುದೇ ವ್ಯಕ್ತಿ ಏನನ್ನ ಬೇಕಾದರೂ ಸಹಿಸ್ತಾರೆ, ಆದರೆ ತಾನು ತನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿರೋ ಇನ್ನೊಂದು ವ್ಯಕ್ತಿ ತನ್ನನ್ನು ಬಿಟ್ಟು ಫಿಸಿಕಲಿ ಎಮೋಷ್ನಲಿ ಇನ್ನೊಂದು ವ್ಯಕ್ತಿಯೊಟ್ಟಿಗೆ ಸಂಬಂಧ ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅದು ಆ ವ್ಯಕ್ತಿಯನ್ನ ಕುಗ್ಗಿಸ್ಬಿಡುತ್ತೆ. ಕುಗ್ಸೋದಲ್ಲದೆ ತನ್ನ ಸೆಲ್ಫ್ ಎಕ್ಸಿಸ್ಟೆನ್ಸ್ ಮೇಲೆ ಕ್ವಶನ್ ಬಂದ್ಬಿಡುತ್ತೆ. ಇಷ್ಟೇನಾ, ನಾನು ಯಾರಿಗೋಸ್ಕರ ಬದುಕ್ತಿದ್ದೀನಿ, ನನ್ನಲ್ಲಿ ಏನು ಕಮ್ಮಿ ಆಗಿತ್ತು, ನನ್ನ ಸಂಗಾತಿ ಇದು ಮಾಡಿದ ಸರಿನಾ, ನನಗೆ ಮೋಸ ಮಾಡಿಬಿಟ್ರಲ್ಲ, ನನಗೆ ಇಷ್ಟೊಂದು ಅನ್ಯಾಯ ಮಾಡಿಬಿಟ್ರಲ್ಲ, ನಾನು ಅವರೇ ನನ್ನ ಪ್ರಪಂಚ ಅಂತ ಅನ್ಕೊಂಡಿದ್ದೆ, ಆದರೆ ನನಗೆ ಈ ಥರ ಮೋಸ ಮಾಡಿದ್ದು ಸರಿನಾ, ಇದರಿಂದ ನಾನು ಹೇಗೆ ಆಚೆ ಬರಲಿ? ಕೆಲವು ಸತಿ ಆದರೆ ಗೊಂದಲದಿಂದ ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ ನಿಮ್ಮನ್ನು ಬಿಟ್ಟು ಹೋಗೋ ನಿರ್ಧಾರ ಮಾಡಿರ್ತಾರೆ, ಇಲ್ಲ ಅಂತ ಹೇಳಿದ್ರೆ ಆ ಸಂಬಂಧದಿಂದ ನಿಮ್ಮನ್ನು ಬಿಟ್ಟು ಹೋಗಿರ್ತಾರೆ. ಆದರೆ ಹೇಗೆ ಇದನ್ನು ಹ್ಯಾಂಡಲ್ ಮಾಡೋದು ಅಂತ ಹೇಳಿದ್ರೆ, ತಪ್ಪು ತಪ್ಪೆ. ಯಾವುದೇ ರೀತಿಯಲ್ಲಿ ಅದೇ ತಪ್ಪನ್ನು ನಿಮ್ಮ ಸಂಗಾತಿ ಮಾಡಿದರೆ ನೀವು ಸಹಿಸ್ಕೋತಾ ಇದ್ದೀರಾ? ಇಲ್ಲ, ನಿಮ್ಮ ಹಾಗೆ ಅವರು ಕೂಡ ಮನುಷ್ಯರೇ. ನೋಡಿ, ನಾನು ತಪ್ಪು ಮಾಡಿಬಿಟ್ಟು ಎದುರುಗಡೆ ಇರೋ ವ್ಯಕ್ತಿ ಹೇಗೆ ರಿಯಾಕ್ಟ್ ಮಾಡಬೇಕು ಅನ್ನೋದು ಡಿಸಿಷನ್ ತಗೊಳ್ಳೋದು ನಮ್ಮ ಮೂರ್ಖತನ ಆಗಿರುತ್ತೆ. ಯಾಕಂತ ಹೇಳಿದ್ರೆ ಒಂದು ತಿಳ್ಕೊಳ್ಳಿ, ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ರಿಯಾಕ್ಟ್ ಮಾಡ್ತಾರೆ. ಕೆಲವರು ಯಾಕೆ ಹೀಗೆ ಮಾಡಿದೆ, ಏನಾಗಿತ್ತು, ನನ್ನಲ್ಲಿ ಏನು ಕಮ್ಮಿ ಆಗಿತ್ತು ಅಂತ ಕೂತು ಮಾತಾಡೋಕ್ಕೆ ಡಿಸಿಷನ್ ತಗೊಂಡಿರ್ತಾರೆ. ಇಲ್ಲ ಅಂತ ಹೇಳಿದ್ರೆ ಕೆಲವರು ಸೆಲ್ಫ್ ಸ್ಯಾಬೋಟೇಜಿಂಗ್ ಅಂತ ಹೇಳಿದ್ರೆ ಆ ಟೆನ್ಷನನ್ನು ತಡ್ಕೊಳ್ಳೋಕ್ಕಾಗದೆ ತಮಗೆ ತಾವು ಹಾರ್ಮ್ ಮಾಡ್ಕೊಳ್ಳೋದಾಗಿರ್ಬೋದು, ಕೈ ಕಟ್ ಮಾಡೋದಾಗಿರ್ಬೋದು, ಮತ್ತೊಂದು ಮಾಡೋದಾಗಿರ್ಬೋದು, ತಮ್ಮನ್ನು ತಾವು ಹಾರ್ಮ್ ಮಾಡ್ಕೋತಾ ಇರ್ತಾರೆ. ಇನ್ನೊಬ್ರು ಸೆಲ್ಫ್ ಎಸ್ಟೀಮ್, ಸೆಲ್ಫ್ ಕಾನ್ಫಿಡೆನ್ಸ್ ಹೋಗ್ಬಿಡುತ್ತೆ. ಹಾಗಾಗಿ ನಾವು ಒಬ್ರು ಮನಸ್ಸಿಗೆ ಡ್ಯಾಮೇಜ್ ಮಾಡಿದ್ದೀವಿ ಅಂತ ಹೇಳಿದ್ರೆ ಮೊದಲನೇದಾಗಿ ಅದರ ಅಕೌಂಟಬಿಲಿಟಿಯನ್ನು ತಗೋಬೇಕು. ಹೇಗೆ ಅಕೌಂಟಬಿಲಿಟಿ ತಗೊಳ್ಳೋದು ಅಂತ ಹೇಳಿದ್ರೆ, ನಾವು ಮಾಡಿರ್ತಕ್ಕಂಥದ್ದು ದೊಡ್ಡ ತಪ್ಪು ಅನ್ನೋ ಅರಿವು ನಮ್ಮಲ್ಲಿ ಮೂಡಬೇಕು. ಯಾವಾಗ ನಮ್ಮ ತಪ್ಪು ನಮಗೆ ಮೂಡುತ್ತೋ ಆಗ ಬದಲಾವಣೆಗೆ ಅವಕಾಶ ಇರುತ್ತೆ. ಯಾವಾಗ ನಮ್ಮ ತಪ್ಪು ನಮಗೆ ಮೂಡಿರದೆ, ಓ ನಾನು ಮಾಡಿದೇ ಸರಿ ಅಂತ ನಾವು ಅಂದ್ಕೊಂಡಾಗ ಅಲ್ಲಿ ಬದಲಾವಣೆಗೆ ಅವಕಾಶನೇ ಇರಲ್ಲ. ಹಾಗಾಗಿ ಮೊದಲನೇದಾಗಿ ನೀವು ಯಾವಾಗಲೂ ಅಷ್ಟೇ ಯಾವುದೇ ಒಂದು ಸಂಬಂಧದಲ್ಲಿ ಏನಾದರೂ ಇರುಸು ಮುರುಸು ಆಗಿದೆ ಅಥವಾ ಎಲ್ಲೋ ಒಂದು ಕಡೆ ನಿಮ್ಮ ಕಡೆಯಿಂದ ತಪ್ಪಾಗಿದೆ ಅಂತ ಹೇಳಿದ್ರೆ ಅಕೌಂಟಬಿಲಿಟಿ ತಗೊಳ್ಳಿ, ನಾನು ಮಾಡಿದ ತಪ್ಪಾಯಿತು ಅಂತ ಹೇಳಿ ನಿಮ್ಮ ಸಂಗಾತಿಯನ್ನು ಕ್ಷಮಿಸಿ. ಈಗ ಎದುರುಗಡೆ ಇರ್ತಕ್ಕಂತಹ ವ್ಯಕ್ತಿ ಎಷ್ಟು ಸಮಯ ಬೇಕಾದರೂ ತಗೋಬೋದು. ಕೆಲವರು ಒಂದು ತಿಂಗಳಲ್ಲಿ ಸರಿ ಹೋಗ್ಬೋದು, ಕೆಲವರು 6 ತಿಂಗಳಲ್ಲಿ ಸರಿ ಹೋಗ್ಬೋದು, ಅಥವಾ ಒಂದು ವರ್ಷ ಗಟ್ಟಲೆ ಆಗಿರ್ಬೋದು. ನೋಡಿ, ಪ್ರತಿ ಸತಿ ಅವರಿಗೆ ನಿಮ್ಮನ್ನು ನೋಡಿದಾಗ ಅವರಿಗೆ ಆ ಇನ್ಸಿಡೆಂಟ್ ನೆನಪಾಗ್ತಾನೆ ಇರುತ್ತೆ. ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಅದ್ರ ಬಿಟ್ಟು ಯಾಕೆ ಇವಳು ಸೈಕೋ ಥರ ಆಡ್ತಿದ್ದಾಳೆ, ಯಾಕೆ ಇವಳು ಹುಚ್ಚಿ ಹುಚ್ಚಂಗೆ ಮಾತಾಡ್ತಿದ್ದಾಳೆ, ಯಾಕೆ ಎಲ್ಲರ ಮುಂದೆ ಡಿಸಪಾಯಿಂಟ್ಮೆಂಟನ್ನು ತೋರಿಸ್ತಿದ್ದಾಳೆ ಅಂತ ಆಕೆ ಮೇಲೆ ಬ್ಲೇಮ್ ಮಾಡೋದನ್ನು ನಿಲ್ಲಿಸಿ. ಯಾಕಂತ ಹೇಳಿದ್ರೆ ಇಲ್ಲಿ ತಪ್ಪು ನಿಮ್ಮದಾಗಿರುತ್ತೆ.
ಯಾವುದೋ ಒಂದು ವೀಕ್ನೆಸ್ಸಿಗೆ ನೀವು ಬೇರೆಯವರನ್ನು ಆಶ್ರಯಿಸಿರ್ಬೋದು ಅಥವಾ ಒಂದು ತಪ್ಪನ್ನು ಮಾಡಿರ್ಬೋದು. ಆದರೆ ನೀವು ಆ ವ್ಯಕ್ತಿ ಮನಸ್ಸನ್ನು ಮಾತ್ರ ಮುರಿದಿಲ್ಲ, ಫ್ಯಾಮಿಲಿ ಇನ್ವಾಲ್ವ್ಮೆಂಟ್ ಇದೆ. ನೀವು ಒಬ್ಬರನ್ನ ಮದುವೆ ಆಗಿದ್ದೀರಾ, ಒಂದು ರಿಲೇಷನ್ಶಿಪ್ಪಲ್ಲಿ ಇನ್ವಾಲ್ವ್ಮೆಂಟ್ ಇದೆ ಅಂತ ಹೇಳಿದ್ರೆ ಬರೀ ನೀವಲ್ಲ, ನಿಮ್ಮ ಎರಡೂ ಫ್ಯಾಮಿಲಿಗಳು ಮದುವೆ ಆಗಿರುತ್ತೆ, ಅದನ್ನು ಮರಿಬೇಡಿ. ಹಾಗಾಗಿ ಆಕೆ ಅಥವಾ ಆತ ಆ ನೋವಿಂದ ಆಚೆ ಬರಲಿಕ್ಕೆ ತುಂಬಾ ಸಮಯ ಬೇಕಾಗತ್ತೆ. ಆ ಸಮಯ ಗ್ಯಾಪನ್ನು ಕೊಡಿ. ಮತ್ತು ನಿಮ್ಮ ಮೊಬೈಲನ್ನು ಬಚ್ಚಿಡೋದಾಗಿರ್ಬೋದು ಅಥವಾ ಮೆಸೇಜನ್ನು ಬಚ್ಚಿಡೋದಾಗಿರ್ಬೋದು, ಅದನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಯಾವಾಗಲೂ ತಿಳ್ಕೊಳ್ಳಿ, ತಪ್ಪಾಗಿರೋದ್ರಿಂದ ನಿಮ್ಮ ಮೇಲೆ ಅನುಮಾನ ಪಡ್ಬೋದು ಅಥವಾ ಮತ್ತೊಂದಾಗ್ಬೋದು, ಎಲ್ಲಿದ್ಯಾ, ಏನು ಮಾಡ್ತಿದ್ಯಾ, ಯಾರ ಜೊತೆ ಇದೆಯಾ ಅಂತ ಹೇಳಿ ಪದೇ ಪದೇ ನಿಮ್ಮ ಸಂಗಾತಿ ಕಾಲ್ ಮಾಡ್ತಾ ಇರ್ಬೋದು. ಅದನ್ನು ಅವರ ಎಮೋಷನ್ಸನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಸರಿಯಾಗಿ ನೀವು ಕೋಪರೇಟ್ ಮಾಡ್ತಾ ಹೋಗಿ. ನಿಮ್ಮ ಮೊಬೈಲನ್ನು ಅವರಿಗೆ ತೋರಿಸೋದಾಗಿರ್ಬೋದು, ಪಾಸ್ವರ್ಡ್ ಕೊಡೋದಾಗಿರ್ಬೋದು, ಅಥವಾ ಎಲ್ಲಿದೆಯಾ, ಏನು ಮಾಡ್ತಿದ್ಯಾ ಅನ್ನೋದನ್ನು ಹೇಳೋದಾಗಿರ್ಬೋದು. ಯಾಕಂತ ಹೇಳಿದ್ರೆ ನೀವು ಒಬ್ಬ ವ್ಯಕ್ತಿಯ ಮನಸ್ಸಿಗೆ ಡ್ಯಾಮೇಜನ್ನು ಮಾಡಿದ್ದೀರಾ, ಅವರ ಸೆಲ್ಫ್ ಎಸ್ಟೀಮನ್ನು ಕಮ್ಮಿ ಮಾಡಿದ್ದೀರಾ. ಹಾಗಾಗಿ ಮತ್ತೆ ಆ ಸಂಬಂಧವನ್ನು ಮೊದಲಿನ ರೀತಿ ಮಾಡ್ಬೋದು ಹೇಗೆ ಅಂತ ಹೇಳಿದ್ರೆ, ನಿಮ್ಮ ತಪ್ಪನ್ನು ನೀವು ಅರ್ಥ ಮಾಡಿಕೊಂಡು ಮತ್ತೆ ಆ ತಪ್ಪನ್ನು ಮಾಡದೆ ಅಕೌಂಟಬಿಲಿಟಿ ತಗೊಂಡು ಯಾವಾಗ ನಾವು ಟ್ರಾನ್ಸ್ಪರೆನ್ಸಿಯನ್ನು ತೋರಿಸ್ತೀವೋ ಅದರಿಂದ. ಮತ್ತು ರಿಲೇಷನ್ಶಿಪ್ಪಲ್ಲಿ ಹೇಗೆ ಟ್ರಸ್ಟನ್ನು ಬಿಲ್ಡ್ ಮಾಡ್ತಾ ಹೋಗಬೇಕು, ನಂಬಿಕೆಯನ್ನು ಕಟ್ತಾ ಹೋಗಬೇಕು. ಒಂಚೂರು ನಂಬಿಕೆ ಗಾಜಿನ ಥರ ಒಡೆದು ಹೋದರೆ ಅದಕ್ಕೆ ಬುನಾದಿನೇ ಇರಲ್ಲ. ಹಾಗಾಗಿ ಆ ನಂಬಿಕೆಯನ್ನು ಉಳಿಸ್ಕೊಳ್ಳೋದು ಹೇಗಪ್ಪ ಅಂತ ಹೇಳಿದ್ರೆ ಟ್ರಾನ್ಸ್ಪರೆನ್ಸಿಯಿಂದ. ಎಲ್ಲಿ ಹೋಗ್ತಿದ್ದೀನಿ, ಏನು ಮಾಡ್ತಾ ಇದ್ದೀನಿ, ಯಾರ ಜೊತೆ ಇದ್ದೀನಿ, ಎಲ್ಲವನ್ನು ಅವರಿಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿ. ಕ್ರಮೇಣವಾಗಿ ಯಾವಾಗ ಅವರಿಗೆ ಆ ಡೌಟ್ ಎಲ್ಲ ಕಮ್ಮಿ ಆಗ್ತಾ ಹೋಗುತ್ತೋ, ನಿಮ್ಮ ಮೇಲೆ ಇರ್ತಕ್ಕಂತಹ ಪ್ರಶ್ನೆ ಆಗಿರ್ಬೋದು, ಡೌಟ್ ಆಗಿರ್ಬೋದು, ಎಲ್ಲವೂ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಆ ಪೊಸೆಸಿವ್ನೆಸ್ಸನ್ನು ತಪ್ಪಾಗಿ ತಿಳ್ಕೊತಾ ಹೋಗಬೇಡಿ. ನೀವು ಯಾವತ್ತೂ ಅಷ್ಟೇ ನಿಮ್ಮ ತಪ್ಪಿಗೆ ಅವ್ರು ಹೇಗೆ ರಿಯಾಕ್ಟ್ ಮಾಡಬೇಕು ಅನ್ನೋದನ್ನು ನೀವು ಡಿಸೈಡ್ ಮಾಡಬೇಡಿ. ಅವ್ರು ಹೇಗಾದರೂ ರಿಯಾಕ್ಟ್ ಮಾಡ್ಬೋದು, ಚೀರಾಡ್ಬೋದು, ಕೂಗಾಡ್ಬೋದು. ಯಾಕಂತ ಹೇಳಿದ್ರೆ ಇಲ್ಲಿ ನಮ್ಮ ತಪ್ಪಾಗಿದೆ. ಹಾಗಾಗಿ ಅವರ ಎಮೋಷನ್ಸನ್ನು ಅರ್ಥ ಮಾಡ್ಕೋತಾ ಹೋಗಿ, ಅವರನ್ನು ಒಂದು ಸಣ್ಣ ಮಗುವಿನ ರೀತಿ ಟ್ರೀಟ್ ಮಾಡ್ತಾ, ಕೊನೆಯದಾಗಿ ಒಂದು ನಿಮಗೆ ಒಂದು ಅರ್ಥ ಮಾಡ್ಕೊಳ್ಳಿ, ನಿಮಗೆ ಕಷ್ಟ ಅಂದಾಗ, ನೋವು ಅಂದಾಗ, ದುಃಖ ಅಂದಾಗ ಮಾತ್ರ ನಿಮ್ಮ ಸಂಗಾತಿ ಬರ್ತಾರೆ ಹೊರತು ಬೇರೆ ಯಾರೂ ಬರಲ್ಲ. ನಿಮ್ಮ ಹತ್ರ ಯೌವನ ಇದೆ, ಹಣ ಇದೆ, ಅಥವಾ ಮತ್ತೊಂದು ಒಂದು ಅಟ್ರಾಕ್ಷನಿಗೆ ಈ ಥರ ಬರ್ತಕ್ಕಂಥ ಹೋಗ್ತಕ್ಕಂಥ ಸಂಬಂಧಗಳಿಗೆ ಇಂಪಾರ್ಟೆನ್ಸ್ ಕೊಡದೆ ನಿಮ್ಮ ಕಷ್ಟದಲ್ಲಿ ಯಾರಾಗ್ತಾರೆ. ನಿಮ್ಗೆ ಹುಷಾರಾಗಿಲ್ಲ ಅಂತ ಹೇಳಿದ್ರೆ ನಿಮ್ಮ ಫ್ಯಾಮಿಲಿ ಬರ್ತಾರೆ ಹೊರತು ಮತ್ತೊಬ್ರು ಮಗದೊಬ್ರು ಯಾರೂ ಬರಲ್ಲ. ನೀವು ಖುಷಿಯಾಗಿದ್ದಾಗ ಎಲ್ಲರೂ ಇರ್ತಾರೆ ರೀ, ಆದರೆ ನಮಗೆ ನೋವಾದಾಗ, ದುಃಖ ಆದಾಗ ಒಬ್ಬರು ಮಾತ್ರ ನಮ್ಮ ಜೊತೆ ಇರೋದು ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಸಂಗಾತಿ. ಹಾಗಾಗಿ ಈ ಟೆಂಪ್ರವರಿ ಎಂಟರ್ಟೈನ್ಮೆಂಟಿಗೆ ಅಥವಾ ಒಂದು ಡಿಸ್ಟ್ರಾಕ್ಷನಿಗೆ ನಿಮ್ಮ ಪರ್ಮನೆಂಟ್ ರಿಲೇಷನ್ಶಿಪ್ಪನ್ನು ಹಾಳು ಮಾಡ್ಕೋತಾ ಹೋಗಬೇಡಿ, ಒಂದು ಸಂಬಂಧವನ್ನು ಹಾಳು ಮಾಡ್ಕೋತಾ ಹೋಗಬೇಡಿ. ನಿಮ್ಮ ಫ್ಯಾಮಿಲಿ ಇರುತ್ತೆ, ನಿಮ್ಮ ರಿಲೇಷನ್ಶಿಪ್ ಇರುತ್ತೆ, ಇದೆಲ್ಲವೂ ನಿಮ್ಮ ಮನೆಯಲ್ಲಿ ಇರುತ್ತೆ. ಹಾಗಾಗಿ ಎಲ್ಲಿ ನಮ್ಗೆ ಏನು ಭಗವಂತ ಕೊಟ್ಟಿರ್ತಾನೋ ಅದರಲ್ಲಿ ನಾವು ಸಂತೋಷ ಪಡ್ತಾ ಹೋಗ್ಬೇಕು ಹೊರತು ನಾವೊಂದು ಏನಾದರೂ ಹುಡುಕ್ತಾ ಹೋದರೆ ಅದಕ್ಕೆ ನೆವರ್ ಎಂಡಿಂಗ್. ಯಾವತ್ತೂ ನಮಗೆ ಏನಿರುತ್ತೋ ಅದರಲ್ಲಿ ನಾವು ಖುಷಿ ಪಡೋಕ್ಕಾಗೋದೇ ಇಲ್ಲ ಅಲ್ವಾ? ಅದಕ್ಕೆ ನಮ್ಗೆ ಏನಿರುತ್ತೋ ಅದಕ್ಕೆ ಗ್ಲೋರಿಫೈ ಮಾಡಿಕೊಂಡು ಗ್ರಾಟಿಫಿಕೇಷನನ್ನು ತೋರಿಸ್ತಾ ಹೋದರೆ ನಮ್ಮ ಜೀವನ ತುಂಬಾ ಅದ್ಭುತವಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.